ಸವಾಲು ಕೇಳಿದ್ದಲ್ಲ ಮಾಸ್ತರ, ಒಂದಾರು ಸವಾಲಿಗೆ ಉತ್ತರ ಕೊಡುವುದನ್ನು ಕಲಿಯೋದಲ್ಲ ಮಾಸ್ತರ. ಸವಾಲು ಒಂದಾರು ಸವಾಲು ನಿನ್ನ ಜನ್ಮದಾಗ ಸವಾಲಿಗೆ ಉತ್ತರ ಕೊಡಕ್ಕಾಗಂಗಿಲ್ಲ ಮಾಸ್ತರ. ಕೇಳ ಗಣ ಜೀವನದ ಬಗ್ಗೆ, ಬ್ರಾಹ್ಮಣರ ಬಗ್ಗೆ ಯಾರಿಗೆ ಸಹಾನುಭೂತಿ ಇತ್ತಂತಂದ್ರ ಧೃತರಾಷ್ಟ್ರಗಿತ್ತು ಮಾಸ್ತರ. ಏನ್ ಹೇಳ್ತೀನಿ ನಾ, ಪಾಂಡುರಾಜಾಗ ಹುಟ್ಟಿಲ್ಲ, ಕರೆಕ್ಟ್ ಅದ. ಆದ್ರೆ ಒಬ್ಬೊಬ್ರು ಏನ್ ಹುಟ್ಟ್ಯಾರಲ್ಲ, ಒಬ್ಬೊಬ್ರಿಗೆ ಒಂದೊಂದು ತಂದೆ ಅದಾನ, ಹೌದಲ್ರಿ? ಯಮನ ಮಂತ್ರ ಜಪಿಸಿದ, ಯಮನ ಮಂತ್ರದಿಂದ ಧರ್ಮರಾಜ ಅವನು ಒಬ್ಬನ ತಂದೆ. ಹಾ, ವಾಯುಗ ಒಬ್ಬನವ ಭೀಮ, ಅವನು ಒಂದ ಗದಮ, ಹೌದಲ್ಲ? ಮತ್ ನೀವು ಕ್ಲಾಸ್ ಹೆಂಗ್ ಹೇಳ್ತೀರಿ? ಒಬ್ಬರಿಗೆ ಒಬ್ಬನ ಅಪ್ಪದಾನ, ನಿಯತ್ಲೆ ಹುಟ್ಟ್ಯಾರ. ಆದ್ರೆ ನೀವು ಮಕ್ಕಳು ನಿಯತ್ಲೆ ಹುಟ್ಟಿರ್ನ? ಕೇಳಲೇ ಮಕ್ಕಳ ನೀವು ಹಂಗ ಹುಟ್ಟಿರಿ? ಕೇಳ ಮಾಸ್ತರ, ಕೌರವರು ಹೆಂಗ ಹುಟ್ಟ್ಯಾರ? ದಿನ ತುಂಬಿ ಹಡಗಿಲ್ಲ, ಹೊಟ್ಟಿ ತೆಗೆದುಕೊಂಡ ಸಂಕಟ ಪಡ್ತಾಳಲ್ಲ. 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 ನನಗಿಂತ ಸಣ್ಣಾಕಿ ನನಗಿಂತ ಮೊದಲು ಹಡ್ದ ಅಂತೇಳಿ ಸಂಕಟ ಪಡ್ಕೊಂಡ ತಾಳಲ್ಲ. ಇವ್ರವ್ವಗ ದಿನ ತುಂಬು ಮಾತಾನು ಟೈಮ್ ಇಲ್ಲ. ನನಗಿಂತ ಮೊದ್ಲ ನನ್ನ ಆತ್ಮೀಯ ಹರಿದು ಬಿಟ್ಟು, ಸಾರಿ, ನನಗಿಂತ ಮೊದ್ಲ ನನ್ನ ಮೈದು ನನ್ನ ಹೆಂಡತಿ ಹರಿದು ಬಿಟ್ಲ ಅಂತ ಹೇಳಿ ನಿಮ್ಮೊಂದು ಸ್ವಲ್ಪ ಸಮಾಧಾನ ಅಲ್ಲ. ಹೊಟ್ಯಾಗ ಕೂಸು ಐತಂತಂದ್ರೆ, ಹೊಟ್ಟಿಲೆ ಆಗ್ಯಾವ ಅಂತಂದ್ರೆ ಇವತ್ತಿನ ನಾಳೆ ಹಡಿತ ಅನ್ನೋದು ಗೊತ್ತಾಕೈತಿ ಇವರು. ನನಗಿಂತ ಸಣ್ಣಾಗಿನ ಹಡದಂತೇಳಿ ಬಕ್ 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 ಜದ್ಕೊಂತ ಹಂಗ ನಮ್ಮವ್ವ ಏನಾರು ಜದ್ಕೊಂಡಾಗ ಏ ಒಂದೊಂದು ಗಜಮಾಕ ಒಂದೊಂದು ಅಪ್ಪುಗಳದಾರ ನಮಗ. ನಮಗ ಒಬ್ಬೊಬ್ರು ಅಪ್ಪುಗಳದಾರ, ನಮಗ ಒಬ್ಬೊಬ್ರು ಒಬ್ಬೊಬ್ರಿಗೆ ಬಿಡ್ತೈತ್ ನಮಗ. ನಿಮ್ದು ಹಂಗಿಲ್ಲಲ್ಲೋ. ಅಲ್ಲ, ನಿಮ್ದು ಒಂದು ಗಜ್ಮ ಇದ್ರು ನಿಮ್ಮ ಅವ್ವ ತಡ್ಕೊಳಕಾಗಿಲ್ಲ. ತಡ್ಕೋಬೇಕಾ? ಅಲ್ಲ, ನಿಮ್ಮವ್ವ ಹಡಿ ಮಾಡ ತಡ್ಕೋಬೇಕು ಬೇಡ. ದಿನ ತುಂಬಿ ನಿಮ್ಮವ್ವ ಹಡದಿಲ್ಲ, ಹೊಟ್ಟಿ ಜನ್ಮಟ ಸಂಕಟ ಪಡ್ತಾಳಲ್ಲ. ದಿನ ತುಂಬಿ ನಿಮ್ಮವ್ವ ಹಡದಿಲ್ಲ, ಇದಕ್ಕೆ ಸಂಕಟ ಪಡ್ತಾಳಲ್ಲ. ಹಾ, ಇಲ್ಲೇನು ತಾಯಂದಿರದ ಮಕ್ಕಳು ಹಡ್ದವ್ರದಾರ. ಯಾವಾಗೇ ಒಂಬತ್ತು ತಿಂಗಳು ತುಂಬು ಮಠ ಕರೆಕ್ಟ್ ಇರ್ತಾರ ಹೆಣ್ಮಕ್ಳು. ಏನಾದ್ರೂ ಮುಂಚೆ ಹಿಂಗೆ ಜದ್ಕೊಂತಾರ ಹೊಟ್ಟೆ, ಹೊರಗೆ ಬಿಡ್ರಿ ಹೊರಗೆ ಬಿಡ್ರಿ ಅಂತ. ಆದ್ರೆ ಇವ್ರವ್ವ ಹೊರಗೆ ಬಿಡ್ರಿ ಹೊರಗೆ ಬಿಡ್ರಿ ನೋಡ್ರಿ. ಅಲ್ಲ, ಹೊಡ್ಕೊಂಡಿದ್ದ ಹೌದು ಅಲ್ಲ ಗಾಂಧಾರಿ ಅಲ್ಲ, ನಿನಗೆಲ್ಲ ಪಾಪ ಹುಡುಗ ನೀವು ಹಂಗ ತಿಳ್ಕೊಳ್ಳಿ ನಿನಗೆ ಗಾಂಧಾರಿ ಹಂಗ ಮಾಡ್ಕೊಳ್ಳಕ್ಕೆ ನೋಡ, ಇಷ್ಟು ಸಂಕಟ ಪಡಿಕೆ. ಯವ್ವ ನಿನ್ನ ತುಂಬಿ ಹಳದಿಲ್ಲ, ಮುಗಿದ ಸಂಕಟ ಪಡತಾಳಲ್ಲ. ಇವರವ ಏ ಇವರವ ಏ ಇವರವ ತುಂಬಿ ಹಳದಿಲ್ಲ, ಇದಕ್ಕೆ ಸಂಕಟ ಪಡ್ತಾಳಲ್ಲ. ಈಗಿ ಸಂಕಟ ಗಾಂಧಾರಿದ ವ್ಯಾಸ ಮಹರ್ಷಿ ಬಂದಾನಲ್ಲ, ಬುದು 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 ಎಮ್ಮಿನ ಹಾಕಿರ್ತೈತಲ್ಲ ಹಿಟ್ಟು, ಪುತು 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 ಬಿದ್ದು ಬಿಟ್ಟು ಚೂರ್ ಚೂರಾಗಿ ಹಂಗ ಲದ್ದಿ ಏನು ಬೀಳ್ತಾವಲ್ಲ ಹಂಗ ಒಗದು ಬಿಟ್ಟು ಯಾರ ಗಾಂಧಾರಿ. ಅವಾಗ ಏನ್ ಮಾಡಿದ ವ್ಯಾಸ ಬಂದು ಕುಂಭಗಳು ತರಿಸಿದ. ನೂರು ಕುಂಭಗಳಿದ್ರು, ನೂರ ಒಂದು ಕುಂಭಗಳಿದ್ರು ಒಂದೇ ಹೆಸರು ಕುಂಭ ಅಂತ ಹೇಳಿ. ಆದ್ರ ಅವ್ರೊಳಗೆ ಹುಟ್ಟ್ಯಾರ ನೋಡ, ಅವ್ರ ಹೆಸರು ಬೇರೆ. ಅದು ನಿನಗೆ ಹೊಸದಲ್ಲ, ನಾ ಎಲ್ಲ ಹೇಳಿಬಿಟ್ಟೇನೆ. ದಿನ ತುಂಬಿ ದಿನ ತುಂಬಿ ದಿನ ತುಂಬಿ ಹುಟ್ಟಿದ ಸಂಕಟ ಕೊಡ್ತಾಳಲ್ಲ. ದಿನ ತುಂಬಿ ಹುಟ್ಟಿದ ಸಂಕಟ ಕೊಡ್ತಾಳಲ್ಲ. ಒಂದೊಂದು ಕುಂಭಕ್ಕ ಅಲ್ಲ, ಎಲ್ಲ ತಂದೆ ತಾಯಿ ಆಸ್ತಿಗಳು ಹುಟ್ಟಿರ್ತಾರಲ್ಲ. ನಾವಂತೂ ಮಂತ್ರ ಉಪದೇಶಕ್ಕೆ ನಮ್ಮ ತಂದೆ ತಾಯಿ ಹೋಗ್ತೇವೆ ನಾವು. ಅದು ನಿಮಗೆ ಎಲ್ಲಿಟ್ಟಾರ ಕುಂಭ ನೋಡ, ಎಷ್ಟು ಫಜೀತಿಲೆ ಹುಟ್ಟಿದ ಮಕ್ಕಳು ನೀವು ಕೌರವರು. ನೂರ ಒಂದು ಮಂದಿ ಗಾಂಧಾರಿ ಗಟ್ಟಿಗ್ಯಾಗ ಪೀಸ್ ಪೀಸ್ ಮಾಡಿಟ್ಟಾರೆ ಇವ್ರನ್ನ. ಅಲ್ಲ, ಒಂದು ಕುಂಭದಾಗ ಪೀಸ್ ಪೀಸ್ ಮಾಡಿ ಇಟ್ಟಾರಪ್ಪ ಅಂದ್ರೆ ನಾವು ಮಂತ್ರಕಾರ ಬಿಡ, ನಿಮ್ಮ ಹಂಗಲ್ಲ. ಆವಾಗ ಮಗ ಹುಟ್ಟದ ಇವ ದುರ್ಯೋಧನ ಹುಟ್ಟಬೇಕಾದ ಮಕ್ಕಳು ಒಂದು ಇಂಪಾದ ನಾದಾರ ಬರ್ತಾವ, ಅವ್ಯಾನ ಅವ್ಯಾನ ಬರ್ತಾವ, ಏನಾರು ಬರ್ತಾವ. ಈ ಮಗ ದುರ್ಯೋಧನ ಹುಟ್ಟಬೇಕಾದ್ರೆ ಕತ್ತಿ ಹೆಂಗ ಓದಿದ ಮಗ ಇವ ದುರ್ಯೋಧನ ಹೆಂಗ ಕತ್ತಿ ಹೆಂಗ ಓದಿದ. ಅವಾಗ ನೂರ ಒಂದು ಮಂದಿ ಅವ್ರು ಹೊರಗೆ ಬಿದ್ರು. ದುರ್ಯೋಧನ ಇತ್ತು ದುಶಾಸನ ದುಶ್ಯ ದುಶ್ಯನೆ ಜಲಸಂಧ ಸಮ ಸಹವಿಂದ ಅನುವಿಂದ ದುರ್ದಶ ಸ್ವಭಾವ ದುಷ್ಟದರ್ಶನ ದುರ್ಮುಖ ದುಷ್ಕರಣ ಕರ್ಣ ವಿವಿಶಾಂತಿ ವಿಕರಣ ಸಲೋಚನ ಚಿತ್ರ ಉಪಚಿತ್ರ ಚಿತ್ತಾಶ ಚಾಚಿತ್ರ ಶಿಶಾನ ಧರ್ಮದ ದುಷ್ಟಗ ವಿರುದ್ಧ ವಿಕಲ ಸಮ ಗುಣನಾಭ ಸುನಾಭ ನಂದ ಉಪನಂದ ಸೇನಾಪತಿ ಶೋಷಣ ಶನೋದರ ಮಹೋದರ ಚಿತ್ರಬಾಣ ಚಿತ್ರಕುಂಡಲ ಭೀಮವೇಗ ಭೀಮಬಲ ಬಲಾಕಿ ಬಲವರ್ಧನ ಯುಗ್ರ ಯುಗ ಕನಕಾಯ ದೃಢವರ್ಮ ದೃಢಕ್ಷೇತ್ರ ಸೋಮಕೀರ್ತಿ ಅನದುರುಡ ದೃಢಸಂಧ ಜಲಸಂಧ ಸತ್ಯಸಂಧ ಸುವಾಕ ಉಗ್ರಚರಿತ್ರ ಅಶ್ವೇತನಿ ಸುನಾನಿ ಅಪರಾಜಿತ ಪಿಂಡತಕ್ಕ ವಿಶಾಲಾಕ್ಷಿ ಲಾಸ್ಟಿ ದುಶ್ಶಲೆ. ಇವರು ಹಿಂಗ ಬುದು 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 ಅಲ್ಲ, ಅದರೊಳಗೆ ಹುಟ್ಟಿದ್ರು. ಏನು ಏ ನೀನು ತಿಳಿದಾಗ ನಿನಗ್ ಬೇಕೇನ?
ಆರಾಮ ಒಂದೊಂದು ಹೇಳ್ತೀನಿ, ಬರ್ಕೋ. ಅಲ್ಲ, ಬರ್ಕೋಬೇಕಾರೆ ಕಂತು ಕರೆಕ್ಟ್ ಬೇಕಾ ನಿನಗೆ? ಕರೆಕ್ಟ್ ಬೇಕು ಗೊತ್ತಿಲ್ಲದ ಕೇಳ್ತೀಯ ನೀನು. ಸುಮಾರು ನನ್ನ ದೋಸ್ತ ಸುಮಾರು ಒಂದು ಎಂಬತ್ತು ಮಾತ್ರೆ ಗೊತ್ತ ಅನ್ಕೊಡೋದು. ಹೌದು, ಅಷ್ಟು ಆಗ ಮುನ್ನೂರ ಅರವತ್ತನ ಆಗಿರ್ಬೇಕ. ಅಷ್ಟು ಚಂದ ಇದು ಮಾಡ್ತಾನ. ಹಾ, ಅದಕ್ಕೆ ಅವಂಗೆ ಹೊಸದಲ್ಲ, ಆದ್ರೂ ಅವ್ ಕೇಳ್ತಾನ, ಅದಕ್ಕೆ ನಾ ಹೇಳಾಕತ್ತೇನೆ ಅಷ್ಟೇ. ದಿನ ತುಂಬಿಯೂರವ್ವ ಹಸಿಲ್ಲ, ಸಂಕಟ ಬರ್ತಾಳಲ್ಲ. ದಿನ ತುಂಬಿಯೂರವ್ವ ಹಸಿಲ್ಲ, ಸಂಕಟ ಬರ್ತಾಳಲ್ಲ. ಆಡ್ತಾವ್ರಿ ಮಕ್ಕಳೆಲ್ಲ, ಆಡಕ್ ಸಹಿತ ಈ ಮಕ್ಕಳಿಗೆ ಅಂಗಳ ಸಾಲಲ್ಲ. ಹಾ, ಅಲ್ಲ, ಹಂಗಾದ್ರೆ ಒಬ್ಬರಿರ್ಲಿ, ಹತ್ತು ಮಂದಿ ಇರ್ಲಿ, ನೂರ ಒಂದು ಮಕ್ಕಳು ಬಿಸಿಲಲ್ಲಿ ಹಿಡಿದು. ಹಂಗಾದ್ರೆ ಯಾರ್ಯಾರಿಗೆ ಎಷ್ಟು ಟೈಮಿಗೆ ಹಾಲು ಕುಡಿಸಾಳೆ ಅದನ್ನ ಹೇಳಿ ನೋಡು. ನೀವು ಹಾಲು ಕೊಡ್ತಾರಲ್ಲ ನೂರು ಮಕ್ಕಳು, ಎಷ್ಟೆಷ್ಟು ತಾಸಿಗೆ ಅಥವಾ ಎಷ್ಟೆಷ್ಟು ನಿಮಿಷಕ್ಕೆ ಸೆಕೆಂಡಿಗೆ ಒಬ್ಬೊಬ್ಬರಿಗೆ ಎತ್ಕೊಂಡು. ಇಲ್ಲ, ನನ್ನ ದೋಸ್ತಿ ಗೊತ್ತಾಕತ್ತಾರ. ಅಂದ್ರೆ ಕೆತ್ತಲಾನ ಎಷ್ಟಿತ್ತು ಅಂತ ಕೇಳಕತ್ತೇನೆ ನಿನಗೆ. ವಿಸ್ತೀರ್ಣ ಎಷ್ಟು, ಕೆತ್ತಲಾನ ಎಷ್ಟು? ಈಗ ಒಂದು ಆಕಳ ಸಾಕೆ ಬಂದ್ರೆ ನೀವು ಹೇಳ್ತಿರ್ಲಿ, ಏ ನನ್ನ ನನ್ನ ಆಕಳ ಮೂರು ಲೀಟರ್ ಹಾಲು ಕೊಡ್ತೈತಿ, ಎರಡು ಲೀಟರ್ ಕೊಡ್ತೈತಿ ಬಂಗಾರ ಅಂತ ಹೇಳ್ತೀವಿ. ಅಂದ್ರೆ ನಿಮ್ಮವ್ವಾಗ ಅಂದ್ರೆ ಎಷ್ಟು ಲೀಟರ್ ಹಾಲು ಕೊಟ್ಟು ನೂರು ಮಂದಿನ ಸಾಕ್ಯಾಳ ಅಂತ. ಅಲ್ಲ, ಏ ಕೇಳುಗಳು ತಪ್ಪು ತಿಳ್ಕೊಳ್ತಾರೆ. ದಿನ ತುಂಬಿಯೂರವ್ವ ಹಗಲಿಲ್ಲ, ದಿನ ತುಂಬಿಯೂರವ್ವ ಹಗಲಿಲ್ಲ, ಬದಲಿಗತ್ತು ಸಂಕಟ ಬರ್ತಾಳಲ್ಲ. ದಿನ ತುಂಬಿಯೂರವ್ವ ಹಗಲಿಲ್ಲ, ಬದಲಿಗತ್ತು ಸಂಕಟ ಬರ್ತಾಳಲ್ಲ. ಸವಾಲು ಕೇಳದ.